Hello, good morning ಮಾತೆರೆಗ್ಲ. ಮತ್ತೆ ಲಂಚಲ್ಲರ್ ಮಾತೆಲ್ಲ ಸೌಖ್ಯ ಅನ್ನಿಸ್ದೆ ಎಲ್ಲ ಸೌಖ್ಯ ಉಂಟಲ್ಲ. ಸೊ ಇನಿ ಸಂಡೇ, ಇನಿಲ ಶೂಟ್ ಇಜ್ಜಿ ತೋಜುಂಡು. ಇನಿ ನಮ್ಮ ಯಾನ್ ಕಲ್ತಿನ ಹೈಸ್ಕೂಲ್ ಬುಕ್ ಕಾಲೇಜಿಡ್ ಎಪ್ಪತ್ತೈದನೇ ವರ್ಷ ಆಪುಂಡು ಕಾಲೇಜಿಗೆ. ಸೊ ಅಂಚ ಅಮೃತ ಪಥೋತ್ಸವ, ಅಮೃತ ಪಥ ಕಾರ್ಯಕ್ರಮ ಅಂತಂದುಲ್ಲೆರ್. ಸೊ ಅಂಚ ಇನಿ ಓಲ್ಡ್ ಸ್ಟೂಡೆಂಟ್ಸ್ ಅತ, ಅಂಚ ಪೂರ ಬರ್ರ ಅಂತೇರು ಪೋಂದುಲ್ಲ. ಯಾನ್ ಮಾತೆರ್ ಬರ್ಪುಜೆರ್, ದಾದ ಡ್ಯೂಟಿ ಮತ್ತೊಂಡಿಗೆ. ಕೆಲವುದಕ್ಲು ದೂರ ದೂರ ಉಲ್ಲೆರ್, ನರ್ಸಿಂಗ್ ಮಂದದೇರು, ಕೆಲವುದಕ್ಲು ಮದ್ಮೆ ಆತ್ ಪೋತೆರ್. ಆಲ್ಮೋಸ್ಟ್ ನರ್ಸಿಂಗ್ ಎಂಕಲ್ನ ಬ್ಯಾಚ್ ಕೊರೋನಾ ಬ್ಯಾಚ್ ಅತ, ಅವಾಗ ನರ್ಸಿಂಗ್ ಬಾರಿ ಟ್ರೆಂಡ್ ಇತ್ತುಂಡು. ಅಂಚ ಡ್ಯೂಟಿ ಉಂಡು, ಎಂಕ್ಲೆ ಬರ್ರಾಪುಜಿಂದು. ಅಂಚ ಯಾನ್, ಮೋಕ್ಷಿ, ತುಳಸಿ ಇತ್ತು ಜನ ಪೋಪುನಗ್ಲು. ಬಾಕಿದಕ್ಲು ಏರ್ ಬರ್ಪೆರ್ ಗೊತ್ತುಜಿ. ಎಂಕ್ಲೆ ಮೂಜಿ ಜನ ಪಾತೆರ. ಬೊಕ ಮೇಘ ಲ ಬರ್ಪುಜಿ ಪಂಡಲ, ಯೋಗಿಗ್ಲ ಡ್ಯೂಟಿ ಉಂಡಿಗೆ, ಅಲ್ಲಿ ಕುಡ್ಲಡುಲ್ಲ ಇತ್ತೆ ಯೋಗಿ. ಅಂಚ <clears throat> ಪೋಡು ಬಂದಿಲ್ಲ ಐತೆ ನಾ ಬೇಲೆ ಮತ್ತೆ ಆಡತಿ. ಯಾನ್ ಸಂಡೇ ಬಂದು ಯಾನ್ ಪೋಪುನ ಪ್ಲ್ಯಾನ್ ಇಜ್ಜಂಡ್, ಲಕ್ಕನ ಲೇಟ್ ಆದನವ. ಅಂಚೈತೆ ಜಾಲ್ ಮತ್ತೆ ಅಡಿಪೊಡು, ಬೊಕ್ಕ ಇಲ್ಲ ಅಡಿಪೊಡು. ಅಮ್ಮ ಇನಿ ಪಾತ್ರೆ ಇಕ್ಕುದೆರ್. ಬೊಕ್ಕ ಒಂದು ಕುಂಟು ಒಂಜಿ ಎಕ್ಕೆರೆ ಉಂಡು, ಅದು ಬೇಲೆ ಮಂತದ್ದು ಪೋಪುನ. ಚಾ ಮತ್ತೆ ಪರ್ದಾಂಡೆನ. ಅಂಚ <clears throat> ಪಕ್ಕ ಪಕ್ಕ ಬೇಲೆ ಪೂರ ಚೂರು ಚೂರು ಕ್ಯಾಪ್ಚರ್ ಮನ್ಪುವೆ, ನಮಕ್ಲ ಒಂಜಿ ಕಂಟೆಂಟ್ ಅವಡದ. <laughs> ಅಂಚ <clears throat> ದಾದಾ ಇತ್ತೆ ರಪ ರಪ್ಪ ಬೇಲೆ ಅಂತದ್ದು ಪಿದಡ್ದು ಪೋಪುನು. ಓಕೆ, ಪೋಯಿನವ. ದೇ ಟ್ರೈಪೋಡು ಪೂರ ಸುಮಾರು ಟೈಮ್ ಉಂಡು ಯೂಸ್ ಮನ್ಪಂದೆ, ಯೂಸ್ ಮನ್ಪುಗ ಗೊತ್ತಾಯ್ತು. ಇದು ಧೂಳು ಹತ್ತಿರ ದಿನ. ಅಂಚ ಪಕ್ಕ ಪಕ್ಕ ಜಾಲ ಅಡಿಪು ಪೂರ ಚೂರು ಚೂರು ಕ್ಯಾಪ್ಚರ್ ಮನ್ಪುಗ ಆಯ್ತಾನ್ ಪರ.
ಹಲೋ ಗೈಸ್, ನಮ್ಮ ಪೋಂದಿಲ್ಲ ಅಂದೆ ತುಳಸಿಲ್ಲಲ್ಲ ಬೊಕ್ಕ ಮೋಕ್ಷಿಲ್ಲಲ್ಲ. ಎಂಗ್ಲ ಮುಜೆ ಜನ ಎಂಗ್ಲ ಬ್ಯಾಚ್ ಸಾಧಾರಣ ಒಂಜಿ ಇರುವ ಇರುವತ್ತೈದು ಜನ ಇತ್ತಾನ ಅದತ್ತೆ. ಹಾಂ, ಪಿ ಯು ಸಿ ಒಂಜಿ ಮುಪ್ಪ ಜನ ಇತ್ತ.
ಮುಪ್ಪ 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 ಜನ.
ಬೊಕ್ಕ ಟೆಂತ್ ಫಿಫ್ಟಿ ಅಯ್ಯೋ ಹಾಂ, ಕಾಮರ್ಸ್ ಹಾಂ ಅವು ಪೂರ ಸೇರ್ತೆ ಎಂಗಲೆ.
ಪಿ ಯು ಸಿ ಮುಪ್ಪತ್ತು ಫಿಫ್ಟಿ. ಫಿಫ್ಟಿಗೆ. ಕಾಮರ್ಸ್ ಆರ್ಟ್ಸ್.
ಹಾಂ ಅಂದು ಬೊಕ್ಕ ಎಂಚಿನಂಟ ಇದು ಹೈಸ್ಕೂಲ್ ಒಂಜಿ ಇರುವ ಇರುವತ್ತೈದು ಜನ ಇತ್ತಾನ ದನ್ನ ಆತೇಟಿತ್ತೆ. ಇನಿ ಎಂಕ್ಲ ಪೋಪನ ನಾಲೇ ಜನ ನಾಲೇ ಜನ ಅಲ್ಲಿ ಬರ ನೈಟ್ ಬರ್ಬೇಕೆ.
ಸೆಕ್ಷನ್
ನೈಟ್ ಎಲ್ಲ ಗ್ರ್ಯಾಂಡ್ ಉಂಡುಗೆ. ಅಂಚ ಎಂಕ್ಲೆ ನೈಟ್ ಪೂರ ಬರ್ರೆ ಆಪುಜಿ, ದೂರ ಉಂಡದ.
ಸೋಕಾಯ್ತುಂಡ್ಯಾ.
ಅಂಚ ಇನಿ ಅಂತೂ ಸಂಡೆ ಅದ. ಅಂಚ ಇಂಬಲೆಗ್ ರಜೆ ಇಜ್ಜಿ ಅಂಟ್ಲ ರಜೆ ಅಂತ ಬತ್ತನ. ಬೊಕ್ಕ ಒಂದು ಎಂಕಲೆಗ್ ರಜೆ ಎರಡು ಜನಕ್ಕೆ ಸೀದಾ ಬಿದ್ದಾಡ್ದು ಬತ್ತನೈತೆ. ಮೈಕಾಗೆ ಉಂಡು ನನ್ನ ಬೋದಲ್ ದಾದ ಮತ್ತೆ ಪ್ರೋಗ್ರಾಮ್ಸ್ ಉಂಡು. ಐನ್ ಮತ್ತೆ ಎನ್ನಿಕ್ಲೆ ಕ್ಯಾಪ್ಚರ್ ಅಂತ ತುಜಿಪವೆ ಎತ್ತು ಆಪುಂಡು. ಬೊಕ್ಕ ಸಾಂಗ್ ಮ್ಯೂಸಿಕ್ the ಹಾಂ ತೋಟಡೆ ಸಾದಿ ಬಂದ ಆತನಿಗೆ ಅಮ್ಮ ಗೊತ್ತುಜಿ.
ತೋಟಡವೆ ತೋಟಡಿ ಮತ್ತೆ
ಬೊಕ್ಕ ಸಾಂಗ್ the ಮತ್ತೆ ಪಾಂಡ ಕಾಪಿ ರೈಟ್ ಬರ್ಪುಂಡು. ಅಂಚ ತೂಕ ಆಂಡ ಟ್ರೈ ಮನ್ಪೆ ಇಜ್ಜಂಡ ಅದನ್ನ ಎಲ್ಲಿ ಎಲ್ಲಿ ಕ್ಲಿಪ್ಸ್ ಮತ್ತೆ ಪಾಡುವೆ. ಬೈ.
ಅಂತೀರ ಅಂಚಿನ ಲಕ್ ಬದನ ಮಾಡಲಿ.
ಹ್ಞೂ ಗೈಸ್, ನೇ ಎತ್ತು ದೂರ ಉಂಡು ಹೋತುಂಡ ಎಂಕ್ಲೆ ಒಂಜಿ ಪತ್ತು ನಿಮಿಷ ನಡಪುಡು ಅಂದು.
ಇಲ್ಲ.
ಎಂಕ್ಲ ಅಪ್ಪ ಬನ್ನಾಗ ಇಲ್ಲಿಜ್ಜನಂದೆ. ಬೊಕ್ಕ ಎಂಕ್ಲ ಈ ಸಾದಿಟ್ ಅಲ್ಲೊಂದು ತೋಟ ಉಂಡದು, ತೋಟದ ನಡುಟು ಒಂದಿತ್ನ.
ನೆಟ್ಟೆ ಬರ್ಪದ ನಟ ದುಂಬುಗು.
ಎಪ್ಪತ್ತೈದು ವರ್ಷ ಉಂಡು. ಸಾವಿರದ ಒಂಬೈನೂರ ಐವತ್ತೊಂದೆಟ್ಟು ಒಂದು ಸ್ಟಾರ್ಟ್ ಆತ್ನಾಗೆ ನಮ್ಮ ಶಾಲೆ ಹೈಸ್ಕೂಲ್ ಕಾಲೇಜೆಲ್ಲ.
ಎಂಚ ಪೆಚ್ಚಾಗಿ ಪೂರ ಬರ್ತುಂಡ್ಯಾ.
ಅಂದು ಇಲ್ಲು ಬರೋಲಿತ್ತೆ
ಎಂಕ್ ಇಲ್ಲಡೆ ಇಲ್ಲಡೆ ಬಂದ್ನೆಟ
ಮುಗುಲ್ಲ ಹಳೆ ವಿದ್ಯಾರ್ಥಿನಗ್ಲ ಅಂದದ.
ಅದೇಗಿತ್ತು ನೆಟ ಮತ್ತೆ ಜಪ್ಪ ಅಂತಾನೆ.
ಓ ಅಂದಿಯ ಕೈ ಕರ್ದಿಕ್ಯಾರ ಮೂಲೆ ಪುಂಟ್ಲು ಚೋರು
ಇತ್ತಲ ನಮ್ಮ ಹೊಲನ ಕನಿಟ್ ಕೈ
ಇಜ್ಜಲ್ಲ ನಮ್ಮನೆ ಧೂಳಾತನ ಮರೈತಿ. ಈ ಇತ್ತೆ ಸೋಕುಂಡಿ ಅವಳ ಚರಂಡಿ ಬರಂದ ಆನಿ ಮೀನು ಬರಬೇಕು.
ಇತ್ತಲ ಮರ್ಯಾಡು.
ನಾನು ಅಸಲ್ತಗೆಲ್ಲ ಕರ್ತಂದ್ರೆ ಒಂಜಿ ಬನ್ನ ಬನ್ನ ಬನ್ನಿಯ ಸಂತೆ ಅಂದೆ. ಅಲ್ಗ ತುಳಸಿ ಕಲ್ತು ನಾವು ಮೊರಾರ್ಜಿ. ಮುಖ ನೆಟೆ ಬತ್ತಂಡ ಒಂದು ಪಂಜ ಕಾಲೇಜ್ ಸಾದಿ. ಒಂದು ಈ ಸಾದಿ ಒಡೆ ಸೇರ್ನದ್ರ ಪಂಜ ಕಡಬ.
ಎಂಕಲ ಅಂಚಿ ಪಾಪ.
ಹಾಂ ಹಾಂ ಮ ತುಳಸಿನೆಲ್ಲ ಸಾದಿ. ಬೊಕ್ಕ ಕಡಬ ರೂಟ್ ಒಂದು ಇತ್ತೆ ಪೋತು ಸೇರ್ನು ಒಳ.
ಒಳ್ಳೆ ಸಾರಿ.
ಹಾಂ ಒಂದು ಇತ್ತೆಂಕ್ಲ ಬರ್ನು ಉಳ್ಳ ಈ ಸಾದಿ ರೋಡಿಟ್ಟು ಬರ್ರಪುಂಡು ದುಂಬು ಇಕ್ಕೆಂಕ್ಲ ಬತ್ತುಜ. ಬೊಕದ್ದು ಹಾಂ
ಜಲಕದು ಮಾರದಿ ರಿಂಗ್ಟೋನ್ ಜಲಕದು ಕನ್ಪುಜಾರಿ.
ಆಂಡ ಎತ್ತಿಂಕ್ಲ
ಪೋಂದಲೆ ಕಾಲೇಜ್ ತಡಕ್ಕೆ.
ದೋ ಲೋಜಂಡ ರೋಡ್ ಅದೇನಿ ನಮ್ಮ ಎತ್ಯ ಮೂಲೆಂಕಲ್ನ ಕಿತಾಪತಿ ಒಂಜಿ ರಡ್ಡತ್ತು ಗೈಸ್. ಮರಟೊಂಜಿ ಕುಕ್ಕ ಒಂದಿತ್ತನದ ಸುಮಾರು ಏಪಲ್ ನಮಕ್ ದಿಕ್ಕಿಯರ್ಜಿ.
ಅವ ಒಂದು ತಿಂಗಳ ಬಾವ ತಿಂಗಳ ನಿಗ್ಲೆ ಬೆಚ್ಚುತ್ತಾರೆ ಹಂಗ ಬೆಚ್ಚುತ್ತಾರೆ ಪಂಚಗುರು ಅತ್ತೇನು ಒಂದು ಪೆಜ್ಜಿ ಉಪಗ ಅಂತ ನಮ್ಮ ಕಟ್ಟೆ ಒಂದು ಪೆಜ್ಜಿ ಪಂಚಗುಣಗ.
ಹಾಂ ಏ ಲೇತ ಇತ್ತಾನ ಇಂದು ಕಡಬ ರೂಟ್ ಕಡಬ ರೂಟ್ ಒಟ್ರಾಸಿ. ಹಾಂ ನಮ್ಮ ಕೇವಲ ನೆಕ್ಕೆ ಏನೋ ಇದು ನಮ್ಮ ಎತ್ತಿ ನಮ್ಮ ಕಾಲೇಜ್ ಏನ ಐದು ವರ್ಷದ ಜರ್ನಿ ಮೂಲಿ.
ಮೇಕಪ್ ಮಾತ್ರ ಪೌಡರ್ ಪೌಡರ್ ಉನ್ನತನ ನನ್ನ ಮೇಕಪ್ ದಕ್ಕನೆ.
ವರ್ಷ ಆಯ್ತು ಫಸ್ಟ್ ಫಸ್ಟ್ ಯಾನ್ ಯಾಪ ಗೊತ್ತುಂಡ ಒಂದು ಸಾಂಗ್ ಒಂದು
ಹ್ಮ್ ಡೆಕೋರೇಷನ್ ಪೂರ ಸಖತ್ ಅನ್ಸುತ್ತೆ. ವಾವ್, ಏ ಸಖತ್ ಉಂಡಿಯಾ ಡೆಕೋರೇಷನ್ ಪೂರ. ಏ ನಮ್ಮ ನೀ ಕಾಲೇಜ್ ಮುಗ್ಲು ಬರ್ತದ ಶ್ರೀಲಂಕಾದಾಗ್ಲು ಪೂರ. ಆ ನಿಂದು ಮ್ಯಾಚ್ ಇಡ್ತಾನ ಕ್ರೀಡಾಕೂಟ ಮೂಜಿ ಶ್ರೀಲಂಕಾ ಸಿಂಗಾಪುರ ತಗ್ಲು ಬರುವ ಬತ್ತಿತ್ತೇರು. ಒಂದು ದಕ್ಷಿಣ ಕನ್ನಡ ರಡ್ನೇ ಮಲ್ಲ ಗ್ರೌಂಡ್ ಆತ.
ದಕ್ಷಿಣ ಕನ್ನಡ ಸುಳ್ಳು.
ಆನಿ ದಕ್ಷಿಣ ನಮ್ಮ ಬನಗ ದಕ್ಷಿಣ ಕನ್ನಡ ಇತ್ತನ ಆಲ್ವಾಸರ್ ತುಕ್ಕಂದು ಒಂದೇ ಇತ್ತನ ಇತ್ತೆ ಗೊತ್ತುಜಿ.
ತಾಲೂಕು
ಎಂತ ನಿಕ್ಲೆ ಕೋಟಿ ಜನ ಕ್ರೀಡಾಂಗಣ ಬಂದು
ಎಂತ
ಬರ್ತೀವಿ ಅಲ್ಲೇ ಹೋದು ಮರ್ಯಾದಿಲ್ಲ ಉಂಡು. ಅಂದ್ಯ ನಮ್ಮ ಬೋನಾಗ ಮತ್ತೆ ಇಂದು ದ್ವಾರ ಎಲ್ಲ ಇಜ್ಜಂಡು ದಾಲ ಇಜ್ಜಂಡು ಗ್ಯಾಲರಿ ಪೂರ ಉಂಡು ಗೈಸ್ ಮುಲ್ಪ. ಎಡ್ಡೆ ಮ್ಯಾಚ್ ಪೂರ ಆಪುಂಡು ಮುಲ್ಪ. ಇತ್ತೆ ಉಂಡ ದಕ್ಷಿಣ ಕನ್ನಡ ರಡ್ಡನೇ ಪ್ಲೇಸ್ ಇದಕ್ಕೆ ಗ್ರೌಂಡ್ಗು ನಾಲ್ಕು ಮೀಟರ್ ಉಂಡು ಗೈಸ್.
ಜಾಕೆ ಮಾಧವಣ್ಣನವರು
ಸಕ್ಕತ್ತಾತುಂಡು.
ವರ್ಷಕ್ಕೆ ಬರೋ ಖಂಡಿತ ಬನ್ನಿ ಅಣ್ಣ, ನೀವೇನಾದ್ರೂ ಹೆಂಗಿದ್ದರೂ ಬನ್ನಿ ಅಂತೇಳಿ ನಾನು ಬಂದಿದ್ದೆ.
ವಾವ್.
ಯಾಕಂದ್ರೆ ಜಾಕೆ ಮಾಧವಣ್ಣನ ನನ್ನ ಮತ್ತು ಅವರ ಸಂಬಂಧ ದೇವರು ಮತ್ತು
ದಾಯ್ತೆಗೆ? ಇಂದೆ ಗೈಸ್ ಇತ್ತು ಅಲ್ಲೇ ಗ್ರೌಂಡ್ ಸಖತ್ ಜ ಇಡೀ ಹೆಲಿಕಾಪ್ಟರ್ ಪೂರ ಇಡೀ ಬರ್ಪುಂಡು. ಸುಬ್ರಹ್ಮಣ್ಯ ಟೆಂಪಲ್ ಗಾನಿ ಬತ್ತಿತ್ನಾದ ಮುಲ್ಪ ಲ್ಯಾಂಡ್ ಆತ್ನ. ಹಿಂಗೆ ಹೆಮ್ಮೆ ಉಂಟು ಈ ಕಾಲೇಜ್ ಕಲ್ತ್ನ. ಈ ಕಾಲೇಜ್ ಟೈಮ್ ಮಸ್ತ್ ಕಲ್ತದೆ. ಆತಿ ಪೆಟ್ಟಲಿಂತೆ ಪೆಟ್ಟಿಂತ ವರ್ಗೀಸರ್ನಾಗ ಐತೆ. ವರ್ಗೀಸರ್ ಒಂಜಿ ಹಾಕದ್ನಯ್ಯ ಈ ಮುಳು ಸೆಲ್ಫಿ ಉಂಡಿಯಾ. ದೇವ್ಗಂದೆ ಹೇಗಿದೆ ನಮ್ಮ ಕಾಲೇಜು? ಒಂದು ಹೈಸ್ಕೂಲು ಯಾರು ಬುಲ್ತೊಂದಿರ್ಲಿಲ್ಲ ಭಾಷಣ ಅದೇ.
ಅಣ್ಣ ತಮ್ಮಂದರಾಗೆ
ಚೂರು ವೈಬ್ರೇಟ್ ಅವನಲ್ಲ ವಾಯ್ಸ್. ಸಖತ್ತುಂಡದ ಕಾಲೇಜೇನ ಪಲ್ಲೆವಾ
ಈ ಒಂದು ಶಾಲೆ
ಬುಕ್ಕದೆ ಬುಕ್ಕ ರಶ್ ಇಜ್ಜೈತೆ. ಫೋಟೋ ತೆಪ್ಪಿರ ಮುಲ್ಪ.
ಸಾಹಿತ್ಯಿಕ, ಸಾಂಸ್ಕೃತಿಕ, ಸಹಕಾರ ಕ್ಷೇತ್ರಗಳಲ್ಲಿ ನಾಡಿನಾದ್ಯಂತ ತೊಡಗಿಸಿಕೊಂಡ ಪ್ರಬುದ್ಧ ನಾಯಕ.
ಒಟ್ಟುಂಡಾ?
ಸಹಕಾರಿ ಇದೇ ಸಂಸ್ಥೆಯಲ್ಲಿ ನಡೆದ ಸ್ವರ್ಣ ಮಹೋತ್ಸವ ಇದೀಗ ಅಮೃತ ಪಥ ಸಮಿತಿಯ ಅಧ್ಯಕ್ಷರಾಗಿರುವ ದಣಿವರಿಯದ ಸಂಘಟಕ, ಅಮೃತ ಪಥ ಸಮಿತಿಯ ಸರ್ವಾಧ್ಯಕ್ಷರು, ಈ ಸಮಾರಂಭದ ಸಭಾಧ್ಯಕ್ಷರಾಗಿರುವಂತಹ ಜಾಕೆ ಮಾಧವಗೌಡ ಅವರು ಸಭಾಧ್ಯಕ್ಷರ ಮಾತುಗಳು.
ಉಂದಾವು. ಎಂಕಲ್ನ ಸಂಸ್ಕೃತಿ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ, ಹ್ಞೂ, ನಮಸ್ತೆ ನಮಸ್ತೆ.
ತಮ್ಮ ಶ್ರಮಕ್ಕೆ ಒಂದು ರೀತಿಯ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಬಂದು ಈ ಸಭೆಯಲ್ಲಿ ಆಸೀನರಾಗಿರ್ತಾರೆ ಶ್ರೀಯುತ ರೇಣುಕಾ ಪ್ರಸಾದ್ರವರೇ, ಇನ್ನೋರ್ವ ಬಹುಶಃ ನಮ್ಮ ಕಾರ್ಯದರ್ಶಿ ಅವರ ಸ್ಮರಣೆ. ಇದು ಬೇಕೋ ಬೇಡೋ ಅಂತ ಹೇಳುವಂಥದ್ದು ಚಿಂತನೆ ಇಂದಿನ ಜನಾಂಗ ಮಾಡಬೇಕಾಗುತ್ತೆ. ಬಹುಶಃ ನಾವು ಹಲವಾರು
ಎಲ್ಲ ಅಧ್ಯಾಪಕರುಗಳ ಆಶೀರ್ವಾದ ಇಲ್ಲಿದ್ದರೆ ಇದನ್ನು ನಾವು ಪೂರೈಸ್ತೇವೆ ಅಂತ ಹೇಳ್ತಕ್ಕಂಥದ್ದು ಧೈರ್ಯ.
ಹಲೋ ಗೈಸ್, ಎಂಕ್ಲ ಪೂರ ಮುಗೀತು ಬಿದಡಿ ಮುಗೀತು ಜಲ್ಲು ಮುಗೀತು ಜಿ ಎಂಕಾಲ ಮುಗೀತು ಅಂತ.
ತುಳಸಿ ಅಂಚಿ ಪೋಯಲ್ಲ ಮೋಕ್ಷಿಲ ಎಲ್ಲ ಪೋಂದುಲ್ಲ ತುಳಸಿನ ಇಲ್ಲ ಅಂಚಿಗೆ ಆತ ಅಂಚ ಪೋಯಲ್ಲ ಎಕಟ್ಟು ಪಂಜೆ ಬತ್ತನಾಗೆ ಅಂಚ ಮಿಡ್ಲಿಟ್ಟು ದಾಲ ಹಿಂಗೆ ಪಾಡ್ರ ಐಜಿ. ಬೊಕ್ಕ ಭಾಷಣ ಇತ್ತು ಇಂದ ಆಯ್ತೇನೆ ಪಾಡ್ನ. ಬೊಕ್ಕ ಇತ್ತೆ ಎಂಕ್ಲ ಬನ್ ಬರಿಯರ ಆನಗ ಸಾಂಸ್ಕೃತಿಕ ಪ್ರೋಗ್ರಾಮ್ ಇತ್ತದು ಅನ್ನ ಮಲ್ತುಜಿ ಅವಲ ಕಾಪಿ ರೈಟ್ ಬರ್ಪುಂಡು ಅಂಚ ಮಲ್ತುಜಿ. ಅಂಚ ಚಿಕ್ಕಪ್ಪ ಕರ್ಮದ ಅಂಗಡಿ ಜ್ಯೂಸ್ ಪಡೆದಿತ್ತೇರು ಚಿಕ್ಕಪ್ಪಲ ಬೊಕ್ಕೊಂಜಿ ಅಣ್ಣೆಲ್ಲ. ಅಂಚ ಅಲ್ಲಿ ಜ್ಯೂಸ್ ಮತ್ತೆ ಪಡೆದು ಮೋಕ್ಷಿತ ಅದು ಚೊಕ್ಕ ಬರ್ದಿತ್ತು ಕೊರಿಯಲು ಐನ್ ಪಡ್ದು ಐನ್ ತಿಂದದು. ಬೊಕ್ಕ ತುಳಸಿ ಒಂದು ಚರ್ಮುರಿ ಇತ್ತು ಕೊರಿಯಲು ಐನ್ ತಿಂದದು. ಇತ್ತೆ ಪಂಜಗೆ ಎತ್ತಿ ಎಂಕ್ಲ ನಾನು ಎಂಕ್ ಬಸ್ ಉಂಡು ನಮ್ಮ ಬೇಗ ಅರ್ರ ಅಂತೇಳಿ ನೆಕ್ ಬಜ್ಜಿ ರೋಗದ ಬುಡ್ತುಂಡದ ಐನ್ ಬಾಕಿ ಅಂತದ ಚೆಲ್ಲ ಅಂತಂದು ಅಂಚ ಅಂಚತೆ ಬೇಗ ಹೋದು ಒಂಚೂರು ಚೊಲ್ಲೋಡತಿ ಮತ್ತೆ ಸಿಗ್ತಾನೆ. ಓಕೆ
ಗಾಯ್ಸ್, ಯಾನ್ ಬಜ್ಜಿ ಚೊಲ್ಲೊಂದುಲ್ಲೆ ಬತ್ತದು ಬೇಲೆ. ರೋಗದ ಬಜ್ಜಿ ಜೊಲ್ಲೆರಂಡೆರಮ್ಮ ಅಂಚ ಚೊಲ್ಲೊಂದುಲ್ಲೆ. ಒಂತೆ ಚೊಲ್ಲುದಾನಕ ಲಾಗ್ ಮಲ್ಪರೆ ನೆನಪಂಡು. ಸಂಯಮ ತುಪ್ಪಟ್ಟು ಆದಂತೆ ಆಗಮ.
ಗೈಸ್, ಮುಲ್ಪ ಟೊಮೆಟೊ ಪೂ ಬಿಡ್ತುಂಡು. ಮುರಾನಿದ ವೀಡಿಯೋ ತೋಜ್ಪಾಯ ಬಂದಿತ್ತೆಂದೆ. ಟೊಮೆಟೊ ದೈ ಆತ್ ಸುಮಾರು ಟೈಮ್ ಅಂಡ್ ಪೂ ಇತ್ತೆ ಬಿಡೊಂದುಂಡು. ಪೂ ಮುರಾನಿ ಹಿಡ್ದಕ್ಕ ಬುಡ್ಪುನವೇ ಬೇಲೆಂದಕ್. ಟೊಮೆಟೊ ಕಾಯಿ ಆಪುನ ತೋಜುಜಿ. ಇಂದೆ ಮೂಲೆ ಎಲ್ಲೆಲ್ಲೆ ಕಾಯಿ ಆತುಂಡು. ಓಲು ಓಲುಂಡು ಇಂದೆ ಮೂಲು ಇಂದೆ ಮೂಲು. ಎಂಚಿನ ಟೊಮೆಟೊ ಗೊತ್ತುಜಿ. ತನಷ್ಟಕ್ಕೆ ಕೊಡಿತದುಂಡು. ಇಂಕ್ಲ ಬಿತ್ತುದಾಲ ಪಾಡ್ತುಜ. ಹೆಂಗೆಲ್ಲ ಆಗ್ತದೆ ಅಂತ ನೋಡಬೇಕೊಮ್ಮೆ. ಇಂದೆ ಫುಲ್ ಇಂದು ತಿಂತಿತ್ತು. ಇಂದೆ ಫುಲ್ ಕಟ್ಟು ಕಟ್ಟು ಮಂತ ಪಾಡ್ತೇನೆ. ಇಂದೆ ಮೂಲು ಬೊಕ ಮೂಲೆ ಪೂರ ಕಟ್ಟು ಮಂತ ಪಾಡ್ತೇನೆ. ಮುರಾನಿ ಬಿಸತಿಟ್ ಬಿಸತಿ ದೈ ಕತ್ತೆರಿಟ್. ಇಂದೆ ಮೂಲೆ ಪೂರ ದೈ ರಡ್ಡ್ ಉಂಡು. ಇಂದೆ ದಾಯ್ತಾ ರೀಲ್ಸ್ ಉಂಡತಿ ಈತಿತೆಲ್ಲಿ ಟೊಮೆಟೊ ಅವು ಅದಾಯ್ತ ಗೊತ್ತಿಜಿ.